ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆಯುತ್ತಿದ್ದ ಅಧಿಕಾರಿಗಳ ಸಾಮಾನ್ಯ ಸಭೆಗೆ ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಅಡ್ಡಿಪಡಿಸಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ಘಟನೆ ನಡೆದಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
Sir, like we can manage how we have managed COVID. ಅದೇ ಥರ like we had a
ಜನವರಿ ಆರರಂದು ಕುಮಟಾದ ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಅಧಿಕಾರಿಗಳ ಸಾಮಾನ್ಯ ಸಭೆ ನಡೆಸಲಾಗುತ್ತಿತ್ತು. ಈ ಸಭೆಗೆ ದಿಢೀರ್ ಆಗಮಿಸಿದ ಶಾಸಕ ದಿನಕರ್ ಶೆಟ್ಟಿ ಸಭೆಯನ್ನು ನಿಲ್ಲಿಸುವಂತೆ ಪಟ್ಟು ಹಿಡಿದರು. ನನ್ನ ಗಮನಕ್ಕೆ ತಾರದೆ ನಿಮಗೆ ಬೇಕಾದ ಹಾಗೆ ಸಭೆ ಮಾಡಿಕೊಳ್ತಾ ಇದ್ದೀರಾ. ಹೊನ್ನಾವರದಲ್ಲಿ ನಾನು ಹೇಳಿದ ಹಾಗೆ ಕೆಲಸಗಳು ಆಗುತ್ತೆ, ಆದ್ರೆ ಕುಮಟಾದಲ್ಲಿ ಆಗಲ್ಲ. ಜನಪರ ಕೆಲಸ ಮಾಡೋಕೆ ಆಗದೆ ಕೇವಲ ಸಭೆ ಮಾಡಿದ್ರೆ ಏನ್ ಪ್ರಯೋಜನ ಎಂದು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು.
ಈ ಎಲ್ಲ ವಿಷಯಕ್ಕಾಗಿ ಜನ ನನಗೆ ಆಯ್ಕೆ ಮಾಡಿದ್ದಾರೆ. ಆದರೆ ತಾಲೂಕು ಪಂಚಾಯತ್ನಲ್ಲಿ ಹೊನ್ನಾವರದಲ್ಲಿ ನಾವು ಹೇಳಿದ್ದು ಕೆಲಸ ಎಲ್ಲ ಆಗ್ತಾ ಇದೆ, ಕುಮಟಾದಲ್ಲಿ ಆಗಲಿಲ್ಲ ಅಂತ ಹೇಳಿ ಭಾಳ ಬೇಜಾರದಿಂದ ಬಂದೆ ನಾನು. ಇವತ್ತು ಅವ್ರ ಸಭೆ ಇದೆ, ಅಲ್ಲೇ ಹೇಳೋಣ. ಆಡಳಿತಾಧಿಕಾರಿ ಜಯಂತ್ ಅವ್ರು ಬಂದಿದ್ದಾರೆ, ಅವ್ರಿಗೆ ಹೇಳೋಣ ಅಂತ ಬಂದೆ. ಕೆಲಸ ಆಗಬೇಕು, ನಮಗೇನು ಕೆಲಸ ಅಭಿವೃದ್ಧಿ ಆಗಬೇಕು.
ಸುಮ್ಮನೆ ಯಾಕೆ ಸಭೆ ಮಾಡ್ತೀರಾ, ಇಲ್ಲಿಗೆ ನಿಲ್ಲಿಸಿ, ಬೇರೆ ಏನಾದ್ರೂ ಕೆಲಸ ಮಾಡಿ. ನೀವು ಕಚೇರಿಗಳಲ್ಲಿ ಕುಳಿತು ಸಭೆ ಮಾಡುವುದು ನಾನು ಜನರಿಂದ ಬಯಸಿಕೊಳ್ಳಬೇಕಾ? ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗದೇ ಇದ್ರೆ ಮಾಧ್ಯಮದಲ್ಲಿ ನನ್ನ ಹೆಸರು ಹಾಕ್ತಾರೆ. ನೀವು ಸಭೆ ಮಾಡಿ ಒಳ್ಳೆಯ ಮೈಲೇಜ್ ತಗೋತೀರಾ, ಆದ್ರೆ ನನ್ನ ಹೆಸರು ಹಾಳಾಗುತ್ತೆ, ಏನು ಕೆಲಸ ಆಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನೋಡ್ರಿ ಜಯಂತ್ ಅವ್ರು, ಅಲ್ಲ ಏನಿದೆಲ್ಲ, ಹೆಂಗಿದೆಲ್ಲ, ಹಿಂಗೆಲ್ಲ ಆದರೆ ಸುಮ್ಮನೆ ನಾವು ಏನಾಗ್ತದೆ ಈಗ ನಿಮಗೆ ನೋಡ್ರಿ, ನೀವು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಮ್ಮ ಹೆಸರು ಪತ್ರಿಕೆಯಲ್ಲಿ ಬರ್ತದೆ.
ನೋಡ್ತೀನಿ ಸರ್, ಮಾಡ್ತೀನಿ ಸರ್. ನೆಕ್ಸ್ಟ್ ಮೀಟಿಂಗ್ ಅಷ್ಟರಲ್ಲಿ I give the progress. ಇಲ್ಲ
ಒಳ್ಳೇದಾದ್ರೆ ನನ್ನ ಹೆಸರು ಬರೋದಿಲ್ಲ, ಕೆಟ್ಟದಾದ್ರೆ ನನ್ನ ಹೆಸರು ಬರ್ತದೆ. ಇಂಥದ್ದೆಲ್ಲ ಏನು ನೀವು ಚರ್ಚೆ ಮಾಡೋದಿಲ್ಲ ನಮ್ಮ ಹತ್ರ. ಆ ಪ್ರೋಟೋಕಾಲ್ ಇಲ್ವೇ ಇಲ್ಲ ನಿಮ್ಮ ಆಫೀಸ್ನಲ್ಲಿ.
ಇಲ್ಲ, ಮಾಡ್ತೀನಿ ಹಾಗೇನಿಲ್ಲ ಸರ್.
ಹಾಗೇನಿಲ್ಲ ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ಬೈಪಾಸ್ ಮಾಡ್ರಿ ಮೀಟಿಂಗ್.
ಇಲ್ಲ, ಅದು ಒಂದು ಮೇದಿನೇದೊಂದು ಸ್ವಲ್ಪ ಇಶ್ಯೂ ಇದೆ ಸರ್, ಅದು ಮಾಡಿಸ್ಬೇಕು ಸರ್.
ಏನಿಲ್ಲ, ಮೇದಿದ ಎಂಥದ್ದು ಮಾಡಿಲ್ಲ, ಎಂತ ಮಾಡಿದಿರಿ ಮೇದಿದ ಏನು ಮಾಡಿದ್ರಿ ನೀವು?
ಈಗ ಹೋಗ್ತಾ ಇದ್ದೀವಿ ಸರ್ ಅಲ್ಲಿ.
ಹೋಗೋದು ಬೇಡ, ನಾನು ಹೋಗ್ತೇನೆ, ನಾನು ತರ್ತೇನೆ ದುಡ್ಡು, ನಾನೇ ತರ್ತೇನೆ, ಅದಕ್ಕೆ ಕೊಟ್ಟಿದ್ದೀನಿ. ಮೇದಿ ರೋಡ್ ಮಾಡಿಸ್ಕೊಡ್ತೇನೆ, ನಾನೇ ಮಾಡ್ತೇನೆ.
ಸುಮ್ಮನೆ ಕೆಲಸ ಆಗದಿದ್ದು ಯಾಕೆ ಇಂಥದ್ದೆಲ್ಲ ಸಭೆ ಮಾಡಿ ಹೋದ್ ಸರಿ ಮುಗಿಸಿದ್ರ?
ಸರ್, ನಮ್ಮಲ್ಲಿ ಈಗ ಅರವತ್ತಾರು ಲಕ್ಷ ಇದೆ ಸರ್. ಈಗ ಆಲ್ರೆಡಿ ಮೂರು ಲಕ್ಷ ನಲವತ್ತೆಂಟು ಸಾವಿರ ಬಿಲ್ ಬಂದಿದೆ ಸರ್, ಪೇಮೆಂಟ್ ಆಗಿದೆ. ನೆಕ್ಸ್ಟ್ ಈಗ ಹದಿನೈದು ಲಕ್ಷ ವರ್ಕ್ ನಡೀತಾ ಇದೆ ಸರ್. ಈಗ ಎಸ್ಟಿಮೇಟ್ ಎಲ್ಲ ಬಾಕಿ ಮಾಡ್ಕೊಂಡು ಆಯ್ತು ಸರ್. ಈಗ ಮಾರ್ಚ್ ಮೂವತ್ತರೊಳಗೆ ಮುಗಿಸ್ತೀವಿ ಸರ್.
ಯಾವಾಗ ಮುಗಿಸ್ಬೇಕು ಹೇಳಿದ್ದು? ಮಾರ್ಚ್ ಒಳಗೆ ಮುಗಿಸ್ಬೇಕಲ್ಲ. ನಿಮ್ಗೆ ಆವಾಗಲೇ ಹೇಳಾಯ್ತು ನಮ್ಮ ಕೆ ಡಿ ಪಿಯಲ್ಲಿ, ಇನ್ನೂ ತನಕ ನೀವು ಯಾರು ಮಾಡಿಲ್ಲ.
ಅಧಿಕಾರಿಗಳು ಸಮಜಾಯಿಷಿ ಹೇಳಿದ ಬಳಿಕ ಸಭೆ ನಡೆಸಲು ಅನುವು ಮಾಡಿಕೊಟ್ಟು ಶಾಸಕರು ಹೊರಬಂದರು. ಈ ಕುರಿತು ಮಾತನಾಡಿದ ಅವರು, ಮಂಜೂರಾದ ಅನುದಾನದ ಸದ್ಬಳಕೆ ಮಾಡಿಕೊಳ್ಳಬೇಕಿದೆ. ಹಣ ಖರ್ಚು ಮಾಡದೇ ಇದ್ರೆ ಮಾರ್ಚ್ ತಿಂಗಳಲ್ಲಿ ಮತ್ತೆ ರಿಟರ್ನ್ ಆಗುತ್ತೆ. ಇಷ್ಟೊಂದು ಬೇಜವಾಬ್ದಾರಿತನವನ್ನ ಅಧಿಕಾರಿಗಳು ತೋರುತ್ತಿರುವುದು ಯಾಕೆ ಅಂತ ಕೇಳೋಕೆ ಬಂದಿದ್ದೆ. ಕಚೇರಿಯಲ್ಲಿ ಕುಳಿತು ಸುಮ್ಮನೆ ಸಭೆ ಮಾಡಿದ್ರೆ ಜನರ ಸಮಸ್ಯೆ ಬಗೆಹರಿಯುವುದಿಲ್ಲ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಹುದ್ದೆಗಳು ಪ್ರಭಾರಿಯಾಗಿ ನಿಭಾಯಿಸುತ್ತಿದ್ದಾರೆ.
ಇವತ್ತು ನಾನು ನೋಡ್ರಿ, ಮಿನಿ ವಿಧಾನಸೌಧ ಕಟ್ಟಿ ಕೊಟ್ಟಿದ್ದೇನೆ, ಹಿಂದ್ಗಡೆ ಡಿಗ್ರಿ ಕಾಲೇಜ್ ಕಟ್ಟಿದ್ದೇನೆ, ಮುಂದ್ಗಡೆ I T I college ಕಟ್ಟಿದ್ದೇನೆ, ಹಾಸ್ಟೆಲ್ಗಳು ಸಾಕಷ್ಟು ಮಾಡಿದ್ದೇನೆ. ಪಿ ಯು ಕಾಲೇಜಿಗೆ ಜಾಗ ತಗೊಂಡು ಒಂದು ಸಾವಿರದ ಎಂಟುನೂರು ಮಕ್ಕಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲಿ ವಿದ್ಯಾರ್ಥಿಗಳು ಇಲ್ಲ, ನಮ್ಮ ಕಾಲೇಜಲ್ಲಿ ಇದ್ದಾರೆ. ಡಿಗ್ರಿ ಕಾಲೇಜ್ ಮಾಡಿದೆ, ಹೊನ್ನಾವರದಲ್ಲಿ ಡಿಗ್ರಿ ಕಾಲೇಜಿಗೆ ಜಾಗ ತಗೊಂಡು ಕಟ್ಸ್ಕೊಟ್ಟಿದ್ದೇನೆ. ಕುಡಿಯುವ ನೀರಿನ ಹೊನ್ನಾವರದಲ್ಲಿ ಮಾಡಿದ್ದೇನೆ. ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ನನ್ನ ಇಚ್ಛೆ. ಆದರೆ ಅದರ ವ್ಯತಿರಿಕ್ತವಾಗಿ ನಡೀತಾ ಇದೆ ಕೆಲವಷ್ಟು. ನಮ್ಮ ಪಕ್ಷ ಅಧಿಕಾರದಲ್ಲಿ ಇಲ್ಲ ಅನ್ನುವಂಥದ್ದಕ್ಕೋ ಯಾವುದಕ್ಕೋ ನಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಅವರಿಗೆ ಚುರುಕಾದರೂ ಮಾಡಬೇಕಲ್ಲ ಅಂತ ಬಂದಿದ್ದೇನೆ ನಾನು ಅಷ್ಟೇ.
ಅಭಿವೃದ್ಧಿಯ ಕೆಲಸದ ಮಾಡ್ತಾ ಇರುವಾಗ ತಮ್ಮ ಗಮನಕ್ಕೆ ಯಾರು ತರುವುದಿಲ್ಲ ಅಧಿಕಾರಿಗಳು?
ತರ್ಬೇಕವರು, ಕೆಲವಷ್ಟು ತರಲಿಲ್ಲ. ಇನ್ನು ಕೆಲಸ ಇನ್ನೂ ಸರ್ಕಾರದಿಂದ ಮಂಜೂರಿ ಆದದ್ದೇ ಇನ್ನೂ ಅದನ್ನ ಏಜೆನ್ಸಿ ಎಲ್ಲ ನೇಮಿಸಿ ಮಾಡ್ಬೇಕದು, ಅವ್ರು ಮಾಡ್ಲಿಲ್ಲ ಅಂತ ಹೇಳ್ಕೊಂಡು ಬಂದಿದ್ದೇನೆ. ಈಗ ಮಾರ್ಚ್ ಬಂತು, ಇನ್ನು ಎರಡು ತಿಂಗಳ ಇದೆ.
ಸರಿ, ಕೆಲಸಗಳು ಎಷ್ಟು ತಿಂಗಳಲ್ಲಿ ಮುಗಿಸಿ ಕೊಡ್ತಾರೆ ಇಲ್ಲ?
ಹ್ಮ್
ಕೆಲಸಗಳನ್ನು ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತಾರೆ ಇಲ್ಲ?
ಅಲ್ಲ, ಮಾರ್ಚಲ್ಲಿ ಮುಗಿದೆ ಮುಗಿಸಿದ್ರೆ ಲ್ಯಾಪ್ಸ್ ಆಗಿ ಹೋಗ್ತದೆ ದುಡ್ಡು. ಏನ್ರಿ ಭಟ್ರ, ಮಾರ್ಚಲ್ಲಿ ಮುಗಿಸ್ಬೇಕಲ್ಲ.
ಹೌದು ಸರ್, ಹೌದೌದು, ಲ್ಯಾಪ್ಸ್
ಹಾ,
ಎಷ್ಟು ಬಂದಿದೆ ಅಮೌಂಟ್?
ಲ್ಯಾಪ್ಸ್ ಆಗ್ತದೆ.
ಅಷ್ಟು ಎರಡು ಕೋಟಿ ಅಲ್ಲ, ಎರಡು ಕೋಟಿ.
ರೆಗ್ಯುಲರ್ ಶಾಸನಬದ್ಧವಾಗಿ ಏನು ಬರಬೇಕು ಅಷ್ಟು ಅಮೌಂಟ್ ಎರಡು ಕೋಟಿ.
ಮತ್ತೆ ಬೇರೆ ಯಾವುದು ಹೆಡ್ನಲ್ಲಿ ದುಡ್ಡು ಇಲ್ಲ. ಸಾಕಷ್ಟು ಅಧಿಕಾರಿಗಳೇ ಇಲ್ಲ ರೀ. ಇವತ್ತು ಕುಮಟಾದಲ್ಲಿ ಇ ಒ ಚಾರ್ಜ್, ಹೊನ್ನಾವರದಲ್ಲಿ ಇ ಒ ಚಾರ್ಜ್,
ಕಳೆದ ಆರು ತಿಂಗಳಿನಿಂದ ಹೊನ್ನಾವರಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ. ಪಿಡಬ್ಲ್ಯೂಡಿ, ಜಲಸಂಪನ್ಮೂಲ, ತಾಲೂಕು ಪಂಚಾಯತ್ ಹೀಗೆ ಪ್ರಮುಖ ಇಲಾಖೆಯ ಅಧಿಕಾರಿಗಳು ಪ್ರಭಾರ ಆಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಯಾಕೆ ಅಧಿಕಾರಿಗಳನ್ನ ನೇಮಕ ಮಾಡುತ್ತಿಲ್ಲ? ಎಲ್ಲವೂ ಪ್ರಭಾರ ಹುದ್ದೆ ಆದ್ರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಯಾಗುವುದು ಹೇಗೆ ಎಂದು ಪ್ರಶ್ನೆ ಮಾಡಿದರು.
ಹೊನ್ನಾವರದಲ್ಲಿ ಮತ್ತೆ ಅವರಿಲ್ಲ, C P I ವಿಶೇಷವಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಹೊನ್ನಾವರದಂತ ದೊಡ್ಡ ಆ, ಊರದು ಕ್ಷೇತ್ರ, ಅಲ್ಲಿ ಇವತ್ತು ಏಳರಿಂದ ಎಂಟು ತಿಂಗಳಾಯ್ತು ಪೊಲೀಸ್ ಇನ್ಸ್ಪೆಕ್ಟ್ರೇ ಇಲ್ಲ.
Water
ಅವ್ರದ್ದೇನು ಕೊರತೆ ಇಲ್ಲಲ್ಲ police inspector.
Z P ಇಲ್ಲ engineering.
Z P L ಇಲ್ಲ, ಹೌದು, ಜೆಡ್ ಪಿ ಅಲ್ಲಿ J E incharge, water ಸಪ್ಲೈಗೆ incharge, P W ಡಿನೂ incharge.
Water supply water supply P W ಡಿನೂ incharge.
P W D ಅಂದ್ರೆ ಭಾಳ ದೊಡ್ಡ ಇಲಾಖೆ ಅದು ಪಿ ಡಬ್ಲ್ಯೂ ಡಿ, ಬೇಕಾದಷ್ಟು ದುಡ್ಡು ತರುವ ತರಿಸುವಂಥದ್ದು ಅಲ್ಲೂ ಇಲ್ಲ. ಬಟ್ ಸರ್ಕಾರನೂ ಇದ್ರ ಬಗ್ಗೆ ನಿಷ್ಕಾಳಜಿ ವಹಿಸ್ತಾ ಇದೆ, ಅಧಿಕಾರಿಗಳ ಹಿಡಿತದಲ್ಲಿ ಇಲ್ಲ ಅನ್ನುವಂಥದ್ದು ಕಾಣಿಸ್ತದೆ ನನಗೆ. ಸಭೆ.